ವೀಕ್ಷಕರೇ, ನಾವಿವತ್ತು ಸಮುದ್ರದಲ್ಲಿರೋ 6 ವಿವಿಧ ಜೀವಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಮೊದಲನೇದಾಗಿ ಡಾಲ್ಫಿನ್ ಬಗ್ಗೆ ತಿಳ್ಕೊಳ್ಳೋಣ. ಈ ಡಾಲ್ಫಿನ್ಗಳು ಸುಮಾರಷ್ಟು ಸಮುದ್ರಗಳಲ್ಲೇ ಇರುತ್ತೆ, ಕೆಲವೊಂದು ನದಿಗಳಲ್ಲಿ ಕೂಡ ಇರುತ್ತೆ. ಇದು ಆಹಾರ ಏನು ತಿನ್ನುತ್ತೆ ಅಂದರೆ ಮೀನು, ಅಲ್ಲಿರೋ ಸಮುದ್ರ ಜೀವಿಗಳನ್ನ ತಿಂದು ಬದುಕುತ್ತೆ. ಇದು ಸುಮಾರು 20ರಿಂದ 60 ವರ್ಷವರೆಗೂ ಬದುಕುತ್ತೆ. ಈ ಡಾಲ್ಫಿನ್ಗಳು ಅತ್ಯಂತ ಬುದ್ಧಿವಂತ ಜೀವಿಗಳಾಗಿರ್ತದೆ. ಇವು ಸಾಮಾನ್ಯವಾಗಿ ಗುಂಪುಗಳಲ್ಲೇ ಓಡಾಡ್ತಾ ಇರುತ್ತೆ, ಯಾವ ಒಂಟೊಂಟಿಯಾಗಿ ಓಡಾಡೋದಿಲ್ಲ. ಕೆಲವೊಂದು ಜಾತಿಯ ಡಾಲ್ಫಿನ್ಗಳು ನದಿಲಿ ಕೂಡ ಕಂಡುಬರುತ್ತೆ. ಇವುಗಳಿಗೆ ಸ್ವಲ್ಪ ಟ್ರೈನಿಂಗ್ ಕೊಟ್ಟರೆ ಮನುಷ್ಯರೊಂದಿಗೆ ಕ್ಲೋಸ್ ಆಗಿರುತ್ತೆ. ಜಾಸ್ತಿ ಡಾಲ್ಫಿನ್ಗಳನ್ನ ಎಲ್ಲಿ ನೋಡ್ಬೋದು ಅಂದರೆ ದೊಡ್ಡ ದೊಡ್ಡ ಸಮುದ್ರಗಳಲ್ಲಿ ನೋಡ್ಬೋದು, ಅಲ್ಲಿ ತುಂಬ ಇರುತ್ತೆ. ನೆಕ್ಸ್ಟ್ ಜೀವಿ ಬಂದು ಆಕ್ಟೋಪಸ್ಸು. ಈ ಆಕ್ಟೋಪಸ್ ಸುಮಾರು 1ರಿಂದ 2 ವರ್ಷ ಬದುಕುತ್ತೆ. ಕೆಲವೊಂದು ಜಾತಿಗಳಲ್ಲಿ 3ರಿಂದ 4 ವರ್ಷ ಕೂಡ ಬದುಕುತ್ತೆ. ಈ ಆಕ್ಟೋಪಸ್ಗಳು ಸಮುದ್ರದ ಅಡಿಯಲ್ಲಿ ಬದುಕುತ್ತೆ, ಗುಹೆ, ಬಂಡೆಗಳು ಅದ್ರ ಹತ್ರ ಬದುಕುತ್ತೆ. ಈ ಆಕ್ಟೋಪಸ್ ಕೂಡ ಬಹಳ ಬುದ್ಧಿವಂತ ಸಮುದ್ರ ಜೀವಿ. ಆಕ್ಟೋಪಸ್ಗಳಿಗೆ 8 ಕೈಗಳಿರುತ್ತೆ. ಪ್ರತಿಯೊಂದು ಕೈಗೆ ಶಕ್ತಿಶಾಲಿ ಸಕ್ಷನ್ಸ್ ಕಪ್ ಇರುತ್ತೆ. ಮತ್ತು ಇದಕ್ಕೆ 3 ಹಾರ್ಟ್ಸ್ ಇರುತ್ತೆ, ಒಂದು ಮುಖ್ಯ ಮತ್ತು 2 ಉಪ ಹೃದಯಗಳು ಅಂತ. ಮತ್ತು ಆಕ್ಟೋಪಸ್ ಬ್ಲಡ್ಡು ಬ್ಲೂ ಆಗಿರುತ್ತೆ, ಯಾಕೆ ಅಂದರೆ ರಕ್ತದಲ್ಲಿ ಕಬ್ಬಿಣದ ಬದಲು ತಾಮ್ರ ಅಂಶ ಜಾಸ್ತಿ ಇರುತ್ತೆ, ಅದರಿಂದ ಆಕ್ಟೋಪಸ್ ರಕ್ತ ನೀಲಿ ಇರುತ್ತೆ. ಈ ಆಕ್ಟೋಪಸ್ಗಳು ಮಾಂಸಾಹಾರಿಗಳು. ಇದು ಶೆಲ್ಫಿಶ್ ಮತ್ತು ಮೀನುಗಳನ್ನ ತಿಂದು ಬದುಕುತ್ತೆ. ಮತ್ತು ಇದು ಶತ್ರುಗಳಿಂದ ತಪ್ಪಿಸ್ಕೊಳ್ಳೋಕ್ಕೆ ದೇಹದ ಬಣ್ಣ ಮತ್ತು ರೂಪನ ಬದಲಾಯಿಸ್ಕೊಳ್ಳುತ್ತೆ. ಒಂದು ಹೆಣ್ಣು ಆಕ್ಟೋಪಸ್ 10,000ಕ್ಕಿಂತ ಜಾಸ್ತಿ ಮೊಟ್ಟೆನ ಹಾಕುತ್ತೆ. ಹೆಣ್ಣು ಮೊಟ್ಟೆಗಳನ್ನ ಕಾಪಾಡಿಕೊಂಡು ಅದರ ಆಹಾರನ ಬಿಟ್ಟು ಕೊನೆಗೆ ಸಾವಿಗೀಡಾಗುತ್ತೆ. ಎಷ್ಟೊಂದು ಆಕ್ಟೋಪಸ್ಗಳು ಹುಟ್ಟಿದ ಸ್ವಲ್ಪ ದಿನಕ್ಕೆ ಸತ್ತೋಗುತ್ತೆ, ಅದರಿಂದ ಆಕ್ಟೋಪಸ್ಗಳು ಜಾಸ್ತಿ ಇರೋದಿಲ್ಲ. ಆಕ್ಟೋಪಸ್ಗಳ ಮೆದುಳಿಗೆ 500 ಮಿಲಿಯನ್ ನರ್ವ್ ಸೆಲ್ಸ್ಗಳಿರುತ್ತೆ. ನೆಕ್ಸ್ಟ್ ಜೀವಿ ಬಂದು ಶಾರ್ಕು. ಇದು ಸರಿಸುಮಾರು 20ರಿಂದ 30 ವರ್ಷವರೆಗೂ ಬದುಕುತ್ತೆ. ಕೆಲವೊಂದು ಶಾರ್ಕ್ಗಳಂತೂ 100 ವರ್ಷಕ್ಕಿಂತ ಜಾಸ್ತಿನೇ ಬದುಕುತ್ತೆ. ಈ ಶಾರ್ಕ್ಗಳು ಮೀನುಗಳನ್ನ, ಶೀಲ್ಗಳನ್ನ, ಡಾಲ್ಫಿನ್ಗಳನ್ನ ತಿಂದು ಬದುಕುತ್ತೆ. ಈ ಶಾರ್ಕ್ಗಳಿಗೆ ಮೂಳೆಗಳ ಬದಲು ರಬ್ಬರ್ನಂತಿರೋ ಕಾರ್ಟಿಲೇಜ್ನಿಂದ ನಿರ್ಮಿತ ದೇಹ ಹೊಂದಿರುತ್ತೆ. ಇವು ಶಾರ್ಪಾಗಿ ಓಡಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಇದ್ರ ಚರ್ಮದಲ್ಲಿ ಡೆರ್ಮಲ್ ಟೆಂಟಿಕಲ್ ಅನ್ನೋ ಪುಟ್ಟ ಹಲ್ಲಿನಂತಿರೋ ಕಣಗಳಿರುತ್ತೆ. ಇದು ನೀರಲ್ಲಿ ಬೇಗ ಈಜಕ್ಕೆ ಹೆಲ್ಪ್ ಮಾಡುತ್ತೆ. ಶಾರ್ಕ್ಗಳಿಗೆ 6ನೇ ಇಂದ್ರಿಯ ಇದೆ. ಇವು ವಿದ್ಯುತ್ ಶಕ್ತಿ ಕೂಡ ಪತ್ತೆ ಹಚ್ಚುತ್ತೆ. ಮತ್ತು ಬೇರೆ ಜೀವಿಗಳ ಹೃದಯ ಬಡಿತನೂ ಪತ್ತೆ ಹಚ್ಚುತ್ತೆ ಈ ಶಾರ್ಕ್ಗಳು. ಈ ಶಾರ್ಕ್ಗಳಲ್ಲಿ 5 ಜಾತಿ ಶಾರ್ಕ್ಗಳಿದೆ. Great white shark, tiger shark, ಹೆಮ್ಮತಿ shark, whale shark ಮತ್ತು ಬುಲ್ ಶಾರ್ಕ್ ಅಂತ. ಒಂದೊಂದು ವಿಚಿತ್ರ ಆಕಾರದಲ್ಲಿರುತ್ತೆ. ನೆಕ್ಸ್ಟ್ ಜೀವಿ ಬಂದು ಜೆಲ್ಲಿ ಫಿಶ್. ಇದು 95% ನೀರಿನಿಂದನೇ ಕೂಡಿರುತ್ತೆ. ಇದು ಎಲ್ಲ ಥರ ಸಮುದ್ರಗಳಲ್ಲೂ ಬದುಕುತ್ತೆ. ಈ ಜೆಲ್ಲಿ ಫಿಶ್ಗಳಿಗೆ ಎಲುಬು, ಮೆದುಳು ಅಥವಾ ಹೃದಯ ಯಾವುದೂ ಇರೋದಿಲ್ಲ.
ಇದ್ರ ಶರೀರ ಬಟ್ಟಲು ಶೇಪಲ್ಲಿರುತ್ತೆ ಮತ್ತು ಕೆಳಭಾಗದಲ್ಲಿ ಟೆಂಟಿಕಲ್ಸ್ ಇರುತ್ತೆ. ಎಲ್ಲ ಜೆಲಿ ಫಿಶ್ಗಳ ಟೆಂಟಿಕಲ್ಸ್ ವಿಷಕಾರಿಯಾಗಿರುತ್ತೆ. ಕೆಲವು ವಿಜ್ಞಾನಿಗಳ ಪ್ರಕಾರ ಮನುಷ್ಯರಿಗೆ ಪ್ರಾಣಾಪಾಯ ಉಂಟು ಮಾಡುತ್ತೆ ಈ ಜೆಲಿ ಫಿಶ್ಗಳು. ಬಾಕ್ಸ್ ಜೆಲಿ ಫಿಶ್ ಅಂತೂ ತುಂಬ ಅಪಾಯಕಾರಿ. ಮನುಷ್ಯ 2 ನಿಮಿಷದಲ್ಲೇ ಪ್ರಾಣ ಕಳ್ಕೊತಾನೆ. ಜೆಲಿ ಫಿಶ್ಗಳಿಗೆ ಮೆದುಳಿಲ್ಲದೆ ಇದ್ರೂ ಮೂಲಭೂತ ನರ್ವ್ ನೆಟ್ ಇರುತ್ತೆ. ಈ ಜೆಲಿ ಫಿಶ್ಗಳು 500 ಮಿಲಿಯನ್ ವರ್ಷಗಳ ಹಿಂದೆಯಿಂದನೂ ಇದೆ, ಅಂದರೆ ಡೈನೋಸರ್ಗಳಿಗಿಂತನೂ ಹಳೇದು. ಕೆಲವೊಂದು ಜೆಲಿ ಫಿಶ್ಗಳು ಉಜ್ವಲವಾಗುವ ಶಕ್ತಿ ಹೊಂದಿದೆ. ಈ ಮಿಂಚು ಶತ್ರುಗಳನ್ನು ಭಯಪಡಿಸಲು ಸಹಾಯ ಮಾಡುತ್ತೆ. ಇನ್ನು ಕೆಲವು ತೀರಕ್ಕೆ ಬಂದು ವಿಪರೀತ ವಿಷ ಉಂಟು ಮಾಡುತ್ತೆ. ಅದನ್ನ ಸ್ಪರ್ಶಿಸಿ ಬಿಟ್ಬಿಡಬಾರ್ದು. ಜಪಾನ್ ಮತ್ತು ಕೊರಿಯಾದಲ್ಲೆಲ್ಲ ಜೆಲಿ ಫಿಶ್ಗಳನ್ನ ಆಹಾರವಾಗಿ ಬಳಸ್ತಾರೆ, ಜೆಲಿ ಫಿಶ್ ಸಲಾಡ್ ಅಂತ. ಜೆಲಿ ಫಿಶ್ ಒಂದ್ಸಲ ಮನುಷ್ಯನ ಕಚ್ಚಿದ್ರೆ ಉರಿಯೋಂಥ ಗಾಯ ಸ್ಟಾರ್ಟ್ ಆಗುತ್ತೆ ಮತ್ತು ಉಸಿರಾಟದ ಪ್ರಾಬ್ಲಮ್ ಕೂಡ ಆಗುತ್ತೆ. ಕೆಲವೊಂದು ಜಾಸ್ತಿ ವಿಷಕಾರಿಯಾಗಿದ್ದರೆ ಅದರಿಂದ ಸಾವು ಕೂಡ ಆಗುತ್ತೆ. ನೆಕ್ಸ್ಟ್ ಜೀವಿ ಬಂದು ಮೋರೆ ಈಲ್ ಅಂತ. ಇದರಲ್ಲಿ ಸುಮಾರು 200ಕ್ಕೂ ಹೆಚ್ಚು ಜಾತಿಗಳಿದೆ. ಇದು ಸರಸುಮಾರು 10ರಿಂದ 30 ವರ್ಷಗಳವರೆಗೂ ಬದುಕುತ್ತೆ. ಇದು ಜಾಸ್ತಿ ಬಂಡೆಗಳ ಮಧ್ಯದಲ್ಲಿರುತ್ತೆ. ಉಪ್ಪು ನೀರಲ್ಲೇ ಜಾಸ್ತಿ ಬದುಕುತ್ತೆ ಇದು. ಈ ಈಲ್ಗಳು ಉರಗದಂಥ ದೇಹ ಇರೋ ಮೀನುಗಳು. ಇದ್ರ ಬಾಯಲ್ಲಿ ತುಂಬ ದೊಡ್ಡ ಹಲ್ಲುಗಳಿರುತ್ತೆ. ಅದು ತುಂಬ ಗಟ್ಟಿಯಾಗಿ ಕಚ್ಚುತ್ತೆ. ಈ ಮೀನುಗಳು ನೋಡೋಕ್ಕೆ ಬಾಯಿ ತೆಗ್ದಿರೋ ಥರ ಕಾಣಿಸುತ್ತೆ. ಅದು ಯಾಕಂದರೆ ಇದು ಬಾಯಿಂದನೇ ಉಸಿರಾಡುತ್ತೆ. ಮತ್ತು ಇವು ರಾತ್ರಿ ಟೈಮಲ್ಲಿ ಬೇಟೆ ಆಡುತ್ತೆ ಮತ್ತು ಅದನ್ನ ಮುಟ್ಟಾಗ ಮಾತ್ರ ಅದು ದಾಳಿ ಮಾಡುತ್ತೆ. ನೆಕ್ಸ್ಟ್ ಜೀವಿ ಬಂದು ಮ್ಯಾಂಟಾ ರೇ ಅಂತ. ಈ ಮೀನನ್ನ ರೇ ಫಿಶ್ ಅಥವಾ ಡೆವಿಲ್ ರೇ ಅಂತಲೇ ಕರೀತಾರೆ. ಈ ಮೀನುಗಳು 7 ಮೀಟ್ರ್ ಉದ್ದ ಇರುತ್ತೆ, ಅಂದರೆ 23 ಅಡಿಯಷ್ಟಿರುತ್ತೆ. ಇದ್ರ ತೂಕ ಬಂದು 1300 ಕಿಲೋಗ್ರಾಮ್ಗಳು. ಇದ್ರ ದೇಹ ಚಪ್ಪಟ ಆಕಾರದಲ್ಲಿರುತ್ತೆ. ಇದಕ್ಕೆ 2 ರೆಕ್ಕೆಗಳ ಥರ ಇರುತ್ತೆ. ಅದರಿಂದ ಈ ಮೀನು ಹಾರಕ್ಕೆ ಹೆಲ್ಪ್ ಮಾಡುತ್ತೆ. ಮಾಂಟೋರೆಗಳನ್ನ ಕೆಲವೊಮ್ಮೆ ಸಮುದ್ರದ ಹಕ್ಕಿಗಳು ಅಂತ ಕರೀತಾರೆ, ಯಾಕಂದರೆ ಅದು ಹಾರೋ ಥರ ಕಾಣಿಸ್ತಾ ಇರುತ್ತೆ ಅದಕ್ಕೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಂಗೆ ಅಕೌಂಟ್ನ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.